ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ ಶಿವಲೀಲಾ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಇದು ಗುರುವಾರದ ಪೂಜೆ ಆಗಿರುತ್ತೆ ಸ್ನೇಹಿತರೆ. ನಮ್ಮ ರಾಯರಲ್ಲಿ ನಾವು ಏನೇ ಅಂದ್ಕೊಂಡು ಸಂಕಲ್ಪ ಮಾಡಿಕೊಂಡು ನಮ್ಮ ಭಕ್ತಿಯನ್ನು ತೋರಿಸಿದರೆ ಸಾಕು ಸ್ನೇಹಿತರೆ, ಅದು ಖಂಡಿತವಾಗಿ ನೆರವೇರುತ್ತೆ. ಈಗ ಒಂದು ನಾನು ಸಂಕಲ್ಪ ಮಾಡಿಕೊಂಡು ಒಂದು ಪೂಜೆ ಸ್ಟಾರ್ಟ್ ಮಾಡಿದ್ದೀನಿ. ಐದು ಗುರುವಾರ ಅಂತ ಅಂದ್ಕೊಂಡು ಸಂಕಲ್ಪ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ. ಒಂದು ನಮ್ಮ ನಾವು ಮಾಡ್ತಾ ಇರೋ ಒಂದು ಕೆಲಸದಲ್ಲಿ ಬೆಳವಣಿಗೆ ಆಗಿರ್ಬೋದು, ಮತ್ತು ಆರೋಗ್ಯದ ಬಗ್ಗೆ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸ ಆಗಿರ್ಬೋದು. ಹಾಗಾಗಿ ಏನಾದರೂ ಒಂದು ನಾವು ಸಂಕಲ್ಪ ಮಾಡಿಕೊಂಡು ಮಾಡಬೇಕು. ನಾನು ಯಾವ ರೀತಿ ಮಾಡ್ತೀನಿ ಅಂತಂದು ಇಲ್ಲಿ ಹೇಳ್ತಾ ಹೋಗ್ತೀನಿ ಸ್ನೇಹಿತರೆ. ನಾನು ಏನಿಲ್ಲ, ನಾನು ಒಂದು ತುಳಸಿ ಮಾಲೆ ತೊಗೊತೀನಿ, ಅದರಿಂದ ಪೂಜೆ ಮಾಡ್ತೀನಿ. ನಾನು ನನಗೆ ಎಷ್ಟು ಸಾಧ್ಯನೋ ಅಷ್ಟು ನನ್ನ ರಾಯರ ಭಕ್ತಿಯನ್ನು ತೋರಿಸ್ಕೊತಿದ್ದೀನಿ ಸ್ನೇಹಿತರೆ. ಇಲ್ಲಿ ರಾಯರಿಗೆ ಆಡಂಬರದ ಪೂಜೆ ಬೇಕಾಗಿಲ್ಲ. ಒಂದು ಭಕ್ತಿಯಿಂದ ನೀವು ತುಳಸಿ ದಳ ಇಟ್ಟು ಪೂಜೆ ಮಾಡಿದರೂ ಸಹ, ಸೇವೆ ಸೇವೆ ಮಾಡಿದರೂ ಸಹ ರಾಯರು ಒಪ್ಕೊತಾರೆ. ಹಾಗೆ ಹಾಗೆ ನಮ್ಮ ಭಕ್ತಿಯಲ್ಲಿ ನಿಷ್ಠೆ ಅಥವಾ ನಿಷ್ಕಲ್ಮಶವಾಗಿರಬೇಕು, ನಿಸ್ವಾರ್ಥವಾಗಿರಬೇಕು. ಒಂದು ಒಳ್ಳೆಯ ರೀತಿಯಿಂದ ನಾವು ಸಂಕಲ್ಪ ಮಾಡ್ಕೊಂಡು ಪೂಜೆ ಮಾಡಿದ್ವಿ ಮಾಡಿದರೆ ಅನ್ಕೋ, ಅದು ಖಂಡಿತವಾಗಿ ನನ್ನ ಜೀವನದಲ್ಲಿ ನಡೆದಿರೋ ಒಂದು ಸಂಘಟನೆಗಳು. ನಾವು ಅಂದ್ಕೊಂಡು ನನಗೇನೇ ದುಃಖ ಬರಲಿ, ಏನೇ ಆಗಲಿ, ನಾನು ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ರಾಯರ ಮುಂದೆ ಕುತ್ಕೊಂಡು ನಾನು ಈ ಥರ ಆಗಿದೆಯಪ್ಪ, ಈ ಥರ ಇಲ್ಲ ಅಂತ ಹೇಳ್ಕೊಂಡು ನಾನು ಸಮಾಧಾನ ಮಾಡಿಕೊಂಡು ನಾನು ನನ್ನ ಕೈಲಾದಷ್ಟು ನಾನು ಪೂಜೆ ಮಾಡ್ತೀನಿ ಅಂತಂದು ನಾನು ಮಾಡ್ತೀನಿ ಸ್ನೇಹಿತರೆ. ಹಾಗಾಗಿ ಈ ಈ ಐದು ಗುರುವಾರ ನಿಮಗೆ ಯಾವ ಯಾವ ರೀತಿ ಮಾಡ್ತೀನಿ ಅನ್ನೋದು ತೋರಿಸ್ತಾ ಬರ್ತಾಯಿದ್ದೀನಿ ಸ್ನೇಹಿತರೆ. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿಕೊಂಡು, ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನೀವು ಏನಾದರೂ ರಾಯರಲ್ಲಿ ನಂಬಿಕೆ ಅಥವಾ ಭಕ್ತಿ ಅನ್ನೋದಿದ್ದರೆ ನಿಮ್ಮ ನಿಮಗೆ ಆದಷ್ಟು ನಿಮ್ಮ ಭಕ್ತಿಯನ್ನು ತೋರಿಸ್ಕೋಬೋದಂತ ನಾನು ತಮ್ಮಲ್ಲಿ ಕೇಳ್ಕೊತಾ ಇರ್ತೀನಿ ಸ್ನೇಹಿತರೆ. ಖಂಡಿತ ಈ ವಿಡಿಯೋ ಇಷ್ಟ ಆಗುತ್ತೆ ಅಂತ ಕೇಳಿ ಹೇಳ್ ಆಗುತ್ತೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನು ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಂಡು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ.